ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಪೂರಕ ಪರೀಕ್ಷೆ ಬರೆಯುವಂತಹ ಕಾಮರ್ಸ್ ವಿದ್ಯಾರ್ಥಿಗಳಾದಂಥ ವ್ಯವಹಾರ ಅಧ್ಯಯನ ವಿಷಯದಲ್ಲಿ ಫೇಲ್ ಆದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋವನ್ನು ನೋಡಿ ಸಾಕು, ನೀವು ಗ್ಯಾರಂಟಿ ಪಾಸಾಗಿ ಬರ್ತೀರಾ. ಯಾಕಂದರೆ ಫಸ್ಟ್ ಒಂದು ಒಂದು ಪಿ ಡಿ ಎಫ್ ಕೊಟ್ಟಿದ್ದಂತಹ ಒಂದು ವಿಡಿಯೋದಲ್ಲಿ ನೋಡಿದಂಥ ಕಲ್ತಂಥ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ವಿದ್ಯಾರ್ಥಿಗಳು ನನ್ನ ಒಂದು ವಿಡಿಯೋ ಓದಿಕೊಂಡೆ ನೋಡಿಕೊಂಡೆ ಇವತ್ತು ಪಾಸಾಗಿದ್ದಾರೆ. ಹಾಗಾಗಿ ನೆಗ್ಲೆಕ್ಟ್ ಮಾಡದೆ ಕೊನೆವರೆಗೂ ನೋಡಿ. ನಾಲ್ಕು ಮತ್ತು ಎಂಟು ಅಂಕದ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ ಬನ್ನಿ. ಇವಾಗ ನೋಡಿ, ಆಲ್ರೆಡಿ ನಾನು ಈಗ ಟೂ ಮಾರ್ಕ್ಸ್ ಒನ್ ಮಾರ್ಕ್ಸಿಂದ ಆಲ್ರೆಡಿ ಬಿಟ್ಟಿದ್ದೇನೆ. ಅದು ಕೂಡ ಭಾಗ ಒನ್, ಭಾಗ ಟೂ. ಇದು ನಾಲ್ಕು ಮತ್ತು ಎಂಟು ಅಂಕದ ಪ್ರಶ್ನೆಗಳು ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತಾನೆ, ಕೊನೆವರೆಗೂ ನೋಡಿ, ಹಾಗಲೇ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸಿರಿ. ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಯಾಕಂದರೆ ನೀವು ನಿಮ್ಮ ಒಂದು ಆನ್ಸರ್ ಬರಿಬೇಕಾದ್ರೆ ಈ ಒಂದು ಪ್ರಶ್ನೆ ಕೇಳಿದರು ಅಂದರೆ ಈ ಎಲ್ಲ ಪಾಯಿಂಟ್ಸ್ಗಳು ಕವರ್ ಆಗಿರಬೇಕು. ಈ ಎಲ್ಲ ಪಾಯಿಂಟ್ಸ್ಗಳು ಕವರ್ ಆಗಿಬಿಟ್ರೆ ಸಾಕು. ನಿರ್ವಹಣೆಯ ಉದ್ದೇಶಗಳನ್ನು ತಿಳಿಸಿರಿ. ಸಂಘಟನಾತ್ಮಕ ಉದ್ದೇಶಗಳು ಅಸ್ತಿತ್ವ, ಲಾಭ, ಬೆಳವಣಿಗೆ ಮತ್ತು ಸಾಮಾಜಿಕ ಉದ್ದೇಶಗಳು, ವೈಯಕ್ತಿಕ ಉದ್ದೇಶಗಳು. ಇದು ಒಂದು ತುಂಬ ಇಂಪಾರ್ಟೆಂಟ್. ಮತ್ತು ಕೇಳಿದರೆ ನಿರ್ವಹಣೆಯ ಪ್ರಾಮುಖ್ಯತೆಯನ್ನು ವಿವರಿಸಿರಿ, ತಿಳಿಸಿರಿ ಅಂತ ಕೇಳ್ತಾರೆ. ಇಷ್ಟು ಪಾಯಿಂಟ್ಸ್ಗಳನ್ನು ನೀವು ಬರೀಬೇಕಾಗುತ್ತೆ ಇದು, ಓಕೆನಾ? ನೆಕ್ಸ್ಟ್, ನಿರ್ವಹಣೆಯು ಕಲೆಯ ವಿಜ್ಞಾನ ಮತ್ತು ವೃತ್ತಿಯಾಗಿ ತಿಳಿಸಿರಿ ಅಂದರೆ ನಿರ್ವಹಣೆಯು ಕಲೆಯಾಗಿ ಸೈದ್ಧಾಂತಿಕ ಜ್ಞಾನದ ಅಸ್ತಿತ್ವ, ವೈಯಕ್ತಿಕಗೊಳಿಸಿದ ಅನ್ವಯಿಸುವಿಕೆ, ಆಚರಣೆ ಮತ್ತು ಸೃಜನಶೀಲತೆಗಳ ಮೇಲೆ ಆಧಾರಿತವಾಗಿರುತ್ತೆ. ನಿರ್ವಹಣೆಯು ವಿಜ್ಞಾನವಾಗಿರುತ್ತೆ, ನಿರ್ವಹಣೆಯು ವೃತ್ತಿಯಾಗಿ. ಇಷ್ಟೆಲ್ಲ ಪಾಯಿಂಟ್ಸ್ಗಳು ಬರೀಬೇಕಾಗತ್ತೆ. ನೆಕ್ಸ್ಟ್, ಸಮನ್ವಯತೆಯ ಗುಣಲಕ್ಷಣಗಳನ್ನು ವಿವರಿಸಿರಿ ಅಂದಾಗ ಇಷ್ಟು ಪಾಯಿಂಟ್ಸ್ಗಳು ಕವರ್ ಆಗಬೇಕು. ಸಮನ್ವಯತೆಯು ಗುಂಪು ಪರಿಶ್ರಮವನ್ನು ಸಂಯೋಜಿಸುತ್ತದೆ. ಸಮನ್ವಯತೆಯು ಕ್ರಿಯೆಯ ಏಕತೆಯನ್ನು ಖಚಿತಗೊಳಿಸುತ್ತದೆ. ಸಮನ್ವಯತೆಯು ನಿರಂತರ ಪ್ರಕ್ರಿಯೆಯಾಗಿದೆ. ಸಮನ್ವಯತೆಯು ಸರ್ವವ್ಯಾಪಕವಾದ ಕಾರ್ಯವಾಗಿದೆ. ಸಮನ್ವಯತೆಯು ಎಲ್ಲ ವ್ಯವಸ್ಥಾಪಕರ ಜವಾಬ್ದಾರಿಯಾಗಿದೆ. ಉದ್ದೇಶಪೂರ್ವಕವಾದಂಥ ಕಾರ್ಯವಾಗಿದೆ. ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್, ಕಾರ್ಯನಿರ್ವಹಣೆಯ ತತ್ವಗಳ ಸ್ವರೂಪ ಅಥವಾ ಲಕ್ಷಣಗಳನ್ನು ತಿಳಿಸಿರಿ ಅಂದರೆ ಸಾರ್ವತ್ರಿಕ ಅನ್ವಯಿಕೆ, ಸಾಮಾನ್ಯ ಮಾರ್ಗಸೂಚಿಗಳು ಆಚರಣೆ ಮತ್ತು ಪ್ರಾಯೋಗಿಕತೆಗಳಿಂದ ರೂಪುಗೊಂಡಿವೆ, ನಮ ನಿಯಮವಾಗಿವೆ, ಕಾರಣ ಮತ್ತು ಪರಿಣಾಮ ಸಂಬಂಧಗಳು ಮುಖ್ಯವಾಗಿ ಪರಿ ವರ್ತನಾಶೀಲವಾಗಿವೆ, ಅನಿಶ್ಚಿತವಾಗಿವೆ. ನಿರ್ವಹಣಾ ತತ್ವಗಳ ಮಹತ್ವ ಅಥವಾ ಪ್ರಾಮುಖ್ಯತೆಯನ್ನು ತಿಳಿಸಿರಿ ಅಂದಾಗ ಇಷ್ಟು ಪಾಯಿಂಟ್ಸ್ಗಳು ಬರುತ್ತೆ. ಇದು ಕೂಡ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್, ಎಫ್ ಡಬ್ಲ್ಯೂ ಟೇಲರ್ ಅವರ ವೈಜ್ಞಾನಿಕ ನಿರ್ವಹಣೆಯ ತತ್ವಗಳನ್ನು ತಿಳಿಸಿರಿ ಅಂತ ಹೇಳ್ತಾರೆ. ಇದು ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್, ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದೊಂದು ಕೇಳ್ತಾರೆ. ಹೆನ್ರಿ ಫಯೋಲ್ ರವರ ನಿರ್ವಹಣೆಯ ತತ್ವಗಳನ್ನು ತಿಳಿಸಿರಿ ಅಂತ ಕೇಳ್ತಾರೆ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್, ವ್ಯವಹಾರ ಪರಿಸರದ ಪ್ರಾಮುಖ್ಯತೆಯನ್ನು ತಿಳಿಸಿರಿ ಅಂದರೆ ಇಲ್ಲಿ ಆರು ಬರ್ತದೆ. ಇವು ಆರು ಪಾಯಿಂಟ್ಸ್ಗಳು ತುಂಬ ಇಂಪಾರ್ಟೆಂಟ್. ವ್ಯವಹಾರ ಪರಿಸರದ ಪ್ರಾಮುಖ್ಯತೆಯನ್ನು ತಿಳಿಸಿರಿ ಅಂತ ಇದು ಬರುತ್ತೆ. ನೆಕ್ಸ್ಟ್, ವ್ಯವಹಾರ ಪರಿಸರದ ಆಯಾಮಗಳು ಅಥವಾ ಮೂಲಾಂಶಗಳನ್ನು ತಿಳಿಸಿರಿ ಅಂದರೆ ಒಂದು ಆರ್ಥಿಕ ಪರಿಸರ, ಸಾಮಾಜಿಕ ಪರಿಸರ, ತಾಂತ್ರಿಕತೆಯ ಪರಿಸರ, ರಾಜಕೀಯ ಪರಿಸರ, ಕಾನೂನಾತ್ಮಕ ಪರಿಸರ. ನೆಕ್ಸ್ಟ್ ಪ್ರಶ್ನೆ, ವ್ಯವಹಾರ ಮತ್ತು ಕೈಗಾರಿಕೆಗಳ ಮೇಲೆ ಸರ್ಕಾರದ ನೀತಿಯ ಬದಲಾವಣೆಗಳ ಪರಿಣಾಮಗಳನ್ನು ತಿಳಿಸಿರಿ ಅಂದರೆ ಇಷ್ಟು ಪಾಯಿಂಟ್ಸ್ಗಳು ಬರ್ತದೆ. ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು, ಇಷ್ಟು ಪಾಯಿಂಟ್ಸ್ಗಳನ್ನು ಬರೆದ್ಬಿಡಿ. ನೆಕ್ಸ್ಟ್, ಯೋಜಿಸುವಿಕೆಯ ಲಕ್ಷಣಗಳನ್ನು ತಿಳಿಸಿರಿ, ಇವು ಕೂಡ ತುಂಬ ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್, ಯೋಜಿಸುವಿಕೆಯ ಪ್ರಾಮುಖ್ಯತೆ, ಅನುಕೂಲ ಮತ್ತು ಮಿತಿಗಳನ್ನು ತಿಳಿಸಿರಿ. ಅನುಕೂಲ ಅದೇ ಇಷ್ಟು ತುಂಬ ಇಂಪಾರ್ಟೆಂಟ್. ಇವು ಅನುಕೂಲಗಳು ಇಷ್ಟು ಬರ್ತವೆ, ಮಿತಿಗಳು ಕೂಡ ಇಷ್ಟು ಬರ್ತದೆ. ಓಕೆನಾ? ಇಷ್ಟು ನೀವು ಸರಿಯಾಗಿ ನೀವು ಕರೆಕ್ಟಾಗಿ ಓದ್ಕೊಳ್ರಿ. ನೆಕ್ಸ್ಟು, ಸಂಘಟಿಸುವಿಕೆಯ ಪ್ರಾಮುಖ್ಯತೆಯನ್ನು ತಿಳಿಸಿರಿ ಅಂತ ಕೇಳ್ತಾರೆ. ಯಾಕಂದರೆ ನೀವು ನಾಲ್ಕು ಮತ್ತು ಎಂಟು ಪ್ರಶ್ನೆಗಳಿಗೆ ಇಷ್ಟು ಪಾಯಿಂಟ್ಸ್ಗಳ ಜೊತೆಗೆ ನೀವು ವಿವರಿಸಲೇಬೇಕಾಗುತ್ತೆ, ನೆನ್ಪಿಟ್ಕೊಳ್ರಿ. ಸಂಘಟಿಸುವಿಕೆ ಪ್ರಾಮುಖ್ಯತೆಯನ್ನು ತಿಳಿಸಿರಿ, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು, ವಿಕೇಂದ್ರೀಕರಣ ಪ್ರಾಮುಖ್ಯತೆಯನ್ನು ತಿಳಿಸಿರಿ, ಇದು ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಬರುತ್ತೆ. ಓಕೆನಾ? ನೆಕ್ಸ್ಟು, ನೇಮಕಾತಿಯ ವಿವಿಧ ಮೂಲಗಳನ್ನು ತಿಳಿಸಿರಿ. ಇಷ್ಟು ಹತ್ತು ಪಾಯಿಂಟ್ಸ್ಗಳು ಬರ್ತದೆ. ಒಂದು ಆಂತರಿಕ ಮೂಲಗಳಲ್ಲಿ ವರ್ಗಾವಣೆಗಳು, ಬಡ್ತಿಗಳು ಬಂದರೆ, ಬಾಹ್ಯ ಮೂಲಗಳಲ್ಲಿ ಟೋಟಲ್ ಎಂಟು ಬರ್ತವೆ, ಹತ್ತು ಒಂದು ಪಾಯಿಂಟ್ಸ್ಗಳು ಬರ್ತವೆ. ಇವೆಲ್ಲವೂ ಕೂಡ ನೀವು ವಿವರಿಸಲೇಬೇಕಾಗುತ್ತೆ, ನೆನಪಿಟ್ಕೊಳ್ರಿ. ಓಕೆನಾ? ನೇರ ನೇಮಕಾತಿ, ನೇರ ಸ್ವೀಕೃತಿ ಅರ್ಜಿಗಳು, ಜಾಹೀರಾತುಗಳು, ಆವರಣ ನೇಮಕಾತಿ, ಉದ್ಯೋಗ ವಿನಿಮಯ ಕೇಂದ್ರಗಳು, ಇವೆಲ್ಲ ಪಾಯಿಂಟ್ಸ್ಗಳು ನೀವು ಇದು ಒಂದು ಪ್ರಶ್ನೆ ಓದ್ಕೊಳ್ರಿ. ನೆಕ್ಸ್ಟು, ತರಬೇತಿಯ ಪ್ರಾಮುಖ್ಯತೆಯನ್ನು, ಅನುಕೂಲ ಪ್ರಯೋಜನಗಳನ್ನು ತಿಳಿಸಿರಿ. ಇದೊಂದು ತುಂಬ ಇಂಪಾರ್ಟೆಂಟ್, ಇದು ನೆನ್ಪಿಟ್ಕೊಡ್ರಿ. ಇದೊಂದು ಸಂಸ್ಥೆಗೆ ಸಿಗುವ ಪ್ರಯೋಜನಗಳು ಎರಡು ರೀತಿಯಲ್ಲಿ ಪ್ರಯೋಜನಗಳಿದ್ದಾವೆ. ಒಂದು, ಇನ್ನೊಂದು ಉದ್ಯೋಗಿಗಳಿಗೆ ಆಗುವ ಪ್ರಯೋಜನಗಳು. ಇವು ಎರಡು ಟೈಪಲ್ಲಿ ನಿಮಗೆ ಆ ಪ್ರಶ್ನೆಗಳನ್ನು ಕೇಳ್ತಾರೆ. ಸರಿಯಾದ ರೀತಿಯಲ್ಲಿ ನೀವು ಸ್ಟಡಿ ಮಾಡಿ. ತರಬೇತಿ ವಿಧಾನಗಳನ್ನು ತಿಳಿಸಿರಿ ಅಂದರೆ ಇದೊಂದು ಕೂಡ ಇಂಪಾರ್ಟೆಂಟ್. ನಿರ್ದೇಶಿಸುವಿಕೆಯ ಪ್ರಮುಖ ಲಕ್ಷಣಗಳನ್ನು ತಿಳಿಸಿರಿ ಅಂದರೆ ಇದು ತುಂಬ ಇಂಪಾರ್ಟೆಂಟ್. ಇಷ್ಟು ಕರೆಕ್ಟಾಗಿ ನಿರ್ದೇಶಿಸುವಿಕೆಯ ಪ್ರಾಮುಖ್ಯತೆಯನ್ನು ತಿಳಿಸಿರಿಯಪ್ಪ ಅಂದರೆ ಇಷ್ಟು ಕ್ವಶನ್ಸ್ಗಳು ಬರ್ತವೆ. ಓಕೆನಾ? ಹಣಕಾಸು ಮತ್ತು ಹಣಕಾಸೇತರ ಉತ್ತೇಜಕಗಳನ್ನು ತಿಳಿಸಿರಿ ಅಂದರೆ ಹಣಕಾಸಿನ ಉತ್ತೇಜಕಗಳು, ವೇತನಗಳು, ಭತ್ಯೆಗಳು, ಬೋನಸ್, ನಿವೃತ್ತಿ ಪ್ರಯೋಜನಗಳು, ಉತ್ಪಾದಕತೆಯ ಲಾಭದ ಹಂಚಿಕೆ, ಬಕ್ಷಿಸುಗಳು, ಹೊಸ ಪಾಲುಗಾರಿಕೆ, ಸ್ಟಾಕ್ ಆಯ್ಕೆ ಅಂತ ಬರ್ತದೆ. ಹಣಕಾಸೇತರ ಉತ್ತೇಜಕಗಳು ಇವೆಲ್ಲವೂ ಕೂಡ ಇರ್ತದೆ. ಉತ್ತಮ ನಾಯಕನ ಗುಣಗಳು ಇವು. ಸಂವಹನ ಅಡಚಣೆಗಳು ತಿಳಿಸಿರಿ, ಇವುಗಳು ತುಂಬ ಇಂಪಾರ್ಟೆಂಟ್ ಇರ್ತವೆ. ನೆಕ್ಸ್ಟ್ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಇದೊಂದು ಸಂವಹನದ ಪರಿಣಾಮಕಾರಿತ್ವವನ್ನು ಸುಧಾರಿಸುವಂಥ ಅಥವಾ ನಿವಾರಿಸುವ ಮಾರ್ಗಗಳನ್ನು ತಿಳಿಸಿರಿ ಅಂತ ಇದೊಂದು ತುಂಬ ಇಂಪಾರ್ಟೆಂಟ್ ಕೇಳ್ತಾರೆ ನಿಮಗೆ. ನೆಕ್ಸ್ಟ್, ನಿಯಂತ್ರಿಸುವಿಕೆಯ ಪ್ರಾಮುಖ್ಯತೆ, ಅನುಕೂಲಗಳು, ಮಿತಿಗಳನ್ನು ತಿಳಿಸಿರಿ. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆನಾ?
ನೆಕ್ಸ್ಟ್ ಯಾವುದು ಅಂದರೆ ಲಾಭಾಂಶದ ನಿರ್ವಹ ನಿರ್ಣಯದ ಮೇಲೆ ಪ್ರಭಾವ ಬೀರುವಂಥ ಅಂಶಗಳನ್ನು ತಿಳಿಸಿರಿ. ಇದೊಂದು ಪ್ರಶ್ನೆ ಕೇಳ್ತಾರೆ. ಓಕೆನಾ? ಹಣಕಾಸು ಯೋಜಿಸುವಿಕೆ ಪ್ರಾಮುಖ್ಯತೆಯನ್ನು ತಿಳಿಸಿರಿ. ಇವೆಲ್ಲವೂ ಕೂಡ ಇದೊಂದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ನಿಮಗೆ ನಾಲ್ಕು ಅಥವಾ ಎಂಟು ಮಾರ್ಕ್ಸಿಗೆ ಬರುವಂಥ ಪ್ರಶ್ನೆಗಳಿವೆ. ನೆಕ್ಸ್ಟು ಕಾರ್ಯಶೀಲ ಬಂಡವಾಳದ ಅವಶ್ಯಕತೆಗಳ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ತಿಳಿಸಿರಿ. ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಷೇರು ವಿನಿಮಯದ ಕೇಂದ್ರದ ಕಾರ್ಯಗಳನ್ನು ತಿಳಿಸಿರಿ ಅನ್ನೋದು ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು ಎನ್ ಎಸ್ ಇಯ ಉದ್ದೇಶಗಳನ್ನು ತಿಳಿಸಿರಿ. ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟು ಇನ್ನೊಂದು ಯಾವುದು ಅಂದರೆ ಮುದ್ರೆ ಹಾಕುವಿಕೆಯ ಉಪಯೋಗಗಳನ್ನು ಪಟ್ಟಿ ಮಾಡಿ ಅಂತ ಕೇಳ್ತಾರೆ ನಿಮಗೆ. ಇದು ಕೂಡ ಮಾರಾಟಗಾರರಿಗೆ ಆಗುವ ಪ್ರಯೋಜನಗಳು, ಗ್ರಾಹಕರಿಗೆ ಆಗುವ ಪ್ರಯೋಜನಗಳು, ಇವು ಎರಡು ರೀತಿಯಲ್ಲಿ ನೀವು ಬರಿಬೇಕಾಗುತ್ತೆ, ಎಕ್ಸ್ಪ್ಲೇನ್ ಮಾಡಬೇಕು. ಓಕೆನಾ? ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು ಇದ್ದಾವೆ ನಿಮಗೆ. ನೆಕ್ಸ್ಟ್ ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ಯಾವುದು ಅಂದರೆ ಔಪಚಾರಿಕ ಮತ್ತು ಅನೌಪಚಾರಿಕ ಸಂಘಟನೆಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ ಅಂತ ಇದೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಇದು ಒಂದು ಕೂಡ ನಿಮಗೆ ಕೇಳೇ ಕೇಳ್ತಾರೆ, ಎಂಟು ಮಾರ್ಕ್ಸಿಗೆ ಇದು ಬಂದೇ ಬರುತ್ತೆ. ಅಧಿಕಾರ ಜವಾಬ್ದಾರಿ ನಡುವಿನ ವ್ಯತ್ಯಾಸಗಳು ಕೂಡ ಇದೊಂದು ಓದ್ಕೊಳ್ರಿ. ಓಕೆ, ಪ್ರಾಥಮಿಕ ಮಾರುಕಟ್ಟೆ ಅನುಷಂಗಿಕ ಮಾರುಕಟ್ಟೆಗಳ ನಡುವಿನ ವ್ಯತ್ಯಾಸ ಇದೊಂದು ತುಂಬ ಇಂಪಾರ್ಟೆಂಟ್, ನಾಲ್ಕು ಮಾರ್ಕ್ಸಿಗೆ ಕೇಳ್ತಾರೆ. ಓಕೆನಾ? ವ್ಯತ್ಯಾಸಗಳು ಜಾಹೀರಾತು ಮತ್ತು ವಿಕ್ರಮಶೀಲ ವೈಯಕ್ತಿಕ ಇದೊಂದು ಬೇಡ, ಏನು ತೊಂದರೆ ಇಲ್ಲ. ಯಾವುದಾದ್ರೂ ಒಂದನ್ನು ವಿಸ್ತರಿಸಿ, ಇದು ತುಂಬ ಇಂಪಾರ್ಟೆಂಟ್ ನೋಡ್ರಿ ನಿಮಗೆ. ಯಾವುದಾದ್ರೂ ಒಂದನ್ನು ವಿಸ್ತರಿಸಿ ಅಂದರೆ ಇಷ್ಟು ನೀವು ಓದ್ಕೊಂಡ್ಬಿಟ್ರೆ ಸಾಕು, ನೀವು ಗ್ಯಾರಂಟಿ ಯಾವುದಾದ್ರೂ ಒಂದು ಇದರಲ್ಲಿ ಬಂದೇ ಬರ್ತದೆ ವಿವರಿಸಿ ವಿಸ್ತರಿಸುವುದರಲ್ಲಿ. ನೆಕ್ಸ್ಟ್ ಪ್ರಾಯೋಗಿಕ ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಐದು ಅಂಕಗಳು. ಇದು ಪ್ರಾಯೋಗಿಕ ಪ್ರಶ್ನೆಗಳು, ಇದು ಕೂಡ ಗ್ಯಾರಂಟಿ ಇದು ಐದು ಅಂಕಗಳಿಗೆ ಬಂದೇ ಬರ್ತದೆ, ಇದು ನೆನಪಿಟ್ಕೊಳ್ರಿ. ಇದು ಒಂದು ಓದ್ಕೊಳ್ರಿ, ಇವು ಇಷ್ಟು ನೋಡ್ಕೊಳ್ರಿ, ಇದೊಂದು ನೋಡ್ಕೊಳ್ರಿ, ಇದು ಒಂದು ಇಷ್ಟು, ಇದು ಒಂದು ನೋಡ್ಕೊಳ್ರಿ, ಇದೊಂದು ಇಲ್ಲಿ ಕೊಟ್ಟಿರುವಂಥದ್ದು ನೀವು ನೋಡ್ಕೊಂಬಿಟ್ರೆ ಸಾಕು. ಇದರ ಇವು ಬಿಟ್ಟರೆ ನಿಮಗೆ ಯಾವುದೂ ಕೂಡ ಬರೋದಿಲ್ಲ, ಇವೇ ಬರ್ತವೆ. ಕಂಪ್ಲೀಟಾಗಿ ಸ್ಟಡಿ ಮಾಡಿ. ಜೊತೆಗೆ ಎಕನಾಮಿಕ್ಸ್ ಇದೆ, ಇಂಗ್ಲೀಷ್ ಇದೆ, ಹಾಗೆ ಅಕೌಂಟೆನ್ಸಿ ಬಿಟ್ಟಿದ್ದೇನೆ, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ದೇನೆ. ಈಗಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends.